ಚಿಕ್ಕಬಳ್ಳಾಪುರ ತಾಲೂಕಿನ ಆವಲಗುರ್ಕಿ ಗ್ರಾಮದ ಬಳಿ ಇರುವ ಇಶಾ ಫೌಂಡೇಶನ್ ಹಾಗೂ ಜಿಲ್ಲೆಯ ಪ್ರವಾಸಿ ತಾಣಗಳಿಗೆ ಆಗಮಿಸುತ್ತಿದ್ದ ಪ್ರವಾಸಿಗರ ಬೈಕ್ ಮತ್ತು ಕಾರುಗಳನ್ನು ಕದಿಯುತ್ತಿದ್ದ ಕಳ್ಳರು ಕೊನೆಗೂ ಖಾಕಿ ಖೆಡ್ಡಾಗೆ ಬಿದ್ದಿದ್ದಾರೆ. ಕಳೆದ ಸೆಪ್ಟೆಂಬರ್ ರಂದು ಇಶಾ ಫೌಂಡೇಶನ್ ನೋಡಲು ಆಗಮಿಸಿದ್ದ ಪ್ರವಾಸಿಗರ ಬೈಕ್ ಕಳ್ಳತನವಾಗಿದ್ದ ಬಗ್ಗೆ ಪ್ರಕರಣ ದಾಖಲಿಸಿಕೊಂಡ ಚಿಕ್ಕಬಳ್ಳಾಪುರ ಗ್ರಾಮಾಂತರ ಪೊಲೀಸರು ಮೂವರು ಅಂತಾರಾಜ್ಯ ಬೈಕ್ ಕಳ್ಳರನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಆಂಧ್ರ ಮೂಲದ ಜಗಜೀವನ್ ರಾಮ, ಸಾಯಿಕುಮಾರ್, ಶ್ರೀನಿವಾಸಲು ಬಂಧಿತ ಕಳ್ಳರಾಗಿದ್ದು, ಆರೋಪಿಗಳಿಂದ ಸುಮಾರು 14,40,000 ಬೆಲೆ ಬಾಳುವ 8 ಬೈಕ್ಗಳು ಸೇರಿ ಒಂದು ಕಾರನ್ನ ವಶಕ್ಕೆ ಪಡೆದು ಆರೋಪಿಗಳನ್ನು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ.
ರಾಮ್, ಇವರು 25 ಇಯರ್ಸ್, ಮತ್ತು A2 Sai Kumar ಮತ್ತು A3 Srinivasulu. ಮೂರು ಜನ, ಎಲ್ಲ ಮೂರು ಜನ ಯಂಗ್ಸ್ಟರ್ಸ್ ಇದ್ದಾರೆ. 22 to 25 age ಇದೆ ಇವರದು. ಮೂರು ಜನ ಅನಂತಪುರ್ ಮೂಲದ ಅವರದು ವಾಸ. ಇವರಿಗೆ ನಾವು 24 ಸೆಪ್ಟೆಂಬರ್ಗೆ ಅರೆಸ್ಟ್ ಮಾಡಿದ್ದೀವಿ ಅನಂತಪುರಿಂದ. ಇವರಿಂದ ನಮಗೆ ಟೋಟಲ್ ಇಂಟರ್ಗೇಷನ್ ಟೈಮಲ್ಲಿ ಟೋಟಲ್ 7 ವೆಹಿಕಲ್ ಕಳ್ಳತನ ಮಾಡಿದ್ದಾರೆ, ಅದು ಒಪ್ಕೊಂಡಿದ್ದಾರೆ, ರಿಕವರಿ ಕೊಟ್ಟಿದ್ದಾರೆ ಅನಂತಪುರಿಂದ. ಟೋಟಲ್ 2 ರಾಯಲ್ ಎನ್ಫೀಲ್ಡ್ ಬುಲೆಟ್ ಬೈಕ್ ಇದೆ, 4 ಹೀರೋ ಹೋಂಡಾ ಶೈನ್ ಇದೆ, ಒಂದು R15 ಇದೆ. ಈ R15 ಇವರದು ಸ್ವಂತ ಬೈಕ್ ಇದೆ. ಈ ಕಳ್ಳತನ ವಗೇರ ಮಾಡಿಕೊಂಡು ಏನು ದುಡ್ಡು ಸಿಕ್ಕಿದೆ, ಆ ದುಡ್ಡಿಂದ ಇವರು ಈ ಬೈಕ್ ಅವರು ಪರ್ಚೇಸ್ ಮಾಡಿದ್ದಾರೆ. ಒಂದು TVS Apache, ಇದು ಈ ಬೈಕ್ ನಮ್ಮಿಂದ ಕಳ್ಳತನ ಆಗಿದೆ, ಅಪಾಚೆ ಬೈಕ್. ಮತ್ತು ಒಂದು ಸ್ವಿಫ್ಟ್ ಡಿಸೈರ್ ಕಾರ್ ಇವರು ಯೂಸ್ ಮಾಡ್ತಾ ಇದ್ದಾರೆ. ಈಶಾ ಫೌಂಡೇಶನ್ಗೆ ಈ ಡಿಸೈರ್ ಕಾರಲ್ಲಿ ಬಂದಿದ್ದಾರೆ, ಅಲ್ಲಿಂದ ಕಳ್ಳತನ ಮಾಡಿಕೊಂಡು ಈ TVS Apache bike ತಗೊಂಡು ಹೋಗಿದ್ದಾರೆ. ಈ ಕೇಸಲ್ಲಿ ನಾವು 3 ಜನ ಆರೋಪಿ ಅರೆಸ್ಟ್ ಮಾಡಿದ್ದೀವಿ. ಟೋಟಲ್ 9 ವೆಹಿಕಲ್ಸ್ಗೆ ರಿಕವರಿ ಮಾಡಿದ್ದೀವಿ. ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಈ ಟೀಮ್ದು ನೇತೃತ್ವ ನಮ್ಮ ಚಿಕ್ಕಬಳ್ಳಾಪುರ ಸರ್ಕಲ್ ಇನ್ಸ್ಪೆಕ್ಟರ್ ಮಂಜುನಾಥ್ ಅವರು ಮಾಡಿದ್ದಾರೆ. ಜೊತೆಗೆ ಸ್ಟೇಷನ್ದು ಇಬ್ಬರು ಜನ ಸಬ್ ಇನ್ಸ್ಪೆಕ್ಟರ್ ಶರಣಪ್ಪ ಅವರು ಮತ್ತು ಗುಣವತಿ ಮೇಡಮ್, ಈ ಇಬ್ಬರು ಜನದು ಮಾರ್ಗದರ್ಶನಲ್ಲಿ ತುಂಬ ಒಳ್ಳೆಯದು ಕೆಲಸ ಮಾಡಿದ್ದಾರೆ ನಮ್ಮ ಕ್ರೈಮ್ ಟೀಮ್. ಅವರಿಗೆ ಕೂಡ ನಾವು ನಮ್ಮ ಸೈಡಿಂದ ಅಪ್ರಿಸಿಯೇಷನ್ ಕೊಟ್ಟಿದ್ದೀವಿ.
ಸರ್, ಮೂರು ಜನ
ಅರೌಂಡ್ 25 ಇಯರ್ಸ್ ಏಜ್ ಇದೆ ಇವರದು. ಇವರದು ವಾಸ ಕರಿಮಲ, ಸಿಂಗನ್ಮಲ ಅನಂತಪುರಲ್ಲಿದೆ. A2 Sai Kumar ಇವರದು ಏಜ್ 22 ಇಯರ್ಸ್ ಇದೆ. ಸಂಜೀಪುರಂ ಗಾರ್ಲದಿನ್ನೆ. ಮತ್ತು A3 Srinivasulu ಇವರದು ಏಜ್ 26 ಇಯರ್ಸ್ ಇದೆ. ಇವರು ಕೂಡ ಅನಂತಪುರ್. ಈ ಮೂರು ಜನ ಎಲ್ಲರೂ ಅನಂತಪುರದವರು ಇದ್ದಾರೆ ಮತ್ತು ರೆಗ್ಯುಲರ್ ಆಗಿ ಇದೇ ಕೆಲಸಕ್ಕೆ ಇನ್ವಾಲ್ವ್ ಇದ್ದಾರೆ. ಬೇರೆ ಕೇಸಸ್ ಕೂಡ ಇದೆ ಇವರ ಮೇಲೆ.